ಏಳನೇ ತರಗತಿಯ ಮಕ್ಕಳಿಗೆ ಶುಭೋದಯಗಳು. ಮಕ್ಕಳೇ, ಈ ದಿನ ನಾವು ಪ ಪದ್ಯ ನಾಲ್ಕು ವಚನಗಳ ಭಾವಸಂಗಮ ಅನ್ನುವಂಥ ಪದ್ಯವನ್ನು ನೋಡೋಣ. ವಚನಕಾರರು ಬರೆದಿರುವ ವಚನಗಳ ಭಾವಸಂಗಮ ಪದ್ಯದಲ್ಲಿ ಜೇಡರ ದಾಸಿಮಯ್ಯ, ಮಡಿವಾಳ ಮಾಚಯ್ಯ, ಸತ್ಯಕ್ಕ ಮತ್ತು ಮುಕ್ತಾಯಕ್ಕ ಅವರು ಬರೆದಿರುವ ವಚನಗಳು ಇಲ್ಲಿ ಇವೆ. ಮಕ್ಕಳೇ, ಮೊದಲಿಗೆ ನಾವೀಗ ಜೇಡರ ದಾಸಿಮಯ್ಯ ಮತ್ತು ಮಡಿವಾಳ ಮಾಚಯ್ಯ ಅವರು ಬರೆದಿರುವ ವಚನಗಳನ್ನು ನಾವು ಈಗ ನೋಡೋಣ. ಎರಡು ವಚನ ಈ ನಾವು ಈಗ ನೋಡೋಣ. ಮಕ್ಕಳೇ, ಮೊದಲು ಪದ್ಯ ಮಾಡುವುದಕ್ಕಿಂತ ಮೊದಲು, ವಚನಗಳನ್ನು ತಿಳಿದುಕೊಳ್ಳುವುದಕ್ಕಿಂತ ಮೊದಲು ಮೊದಲು ಜೇಡರ ದಾಸಿಮಯ್ಯ ಮತ್ತು ಮಡಿವಾಳ ಮಾಚಯ್ಯ ಅವರ ನಾವು ಕವಿ ಪರಿಚಯವನ್ನು ತಿಳಿದುಕೊಳ್ಳೋಣ. ನೋಡಿ ಮಕ್ಕಳ, ಈಗ ಕವಿ ಪರಿಚಯವನ್ನು ನಾವು ಈಗ ಓದ್ತೀನಿ, ನೋಡ್ಕೊಳ್ಳಿ. ಜೇಡರ ದಾಸಿಮಯ್ಯ ಹನ್ನೊಂದನೆಯ ಶತಮಾನದಲ್ಲಿದ್ದ ಹಿರಿಯ ಶಿವಶರಣ ಜೇಡರ ದಾಸಿಮಯ್ಯ. ಯಾದಗಿರಿ ಸನಿಹದ ಮುದೇನೂರಿನವನು. ದಾಸಿಮಯ್ಯ ಪ್ರಥಮ ವಚನಕಾರರೆಂದೇ ಮಾನ್ಯನಾಗಿದ್ದಾನೆ. ರಾಮನಾಥ ಎಂಬ ಅಂಕಿತದಿಂದ ರಚಿಸಿರುವ ಇವರ ನೂರೈವತ್ತು ವಚನಗಳು ದೊರೆತಿವೆ. ಸರಳ ಮತ್ತು ನೇರ ನಿರೂಪಣೆಯಿಂದ ಕೂಡಿದ ದಾಸಿಮಯ್ಯನವರ ವಚನಗಳು ಸಾಮಾಜಿಕ ಮೌಲ್ಯದಿಂದ ಜನಸಾಮಾನ್ಯ ಜನಮಾನ್ಯವಾಗಿದೆ. ಜೇಡರ ದಾಸಿಮಯ್ಯನವರ ಈ ವಚನದಲ್ಲಿ ಶಿವನು ತನ್ನ ಭಕ್ತರನ್ನು ಹೇಗೆ ಪರೀಕ್ಷೆಗೆ ಒಳಪಡಿಸಿ ಪರಿಶುದ್ಧರನ್ನಾಗಿ ಮಾಡಿ ಕೈ ಹಿಡಿದು ಕಾಯುತ್ತಾನೆಂಬುದನ್ನು ಉಪಮೆಗಳ ಮೂಲಕ ತಿಳಿಸಿದ್ದಾನೆ. ಮಕ್ಕಳೇ, ಇದುವರೆಗೆ ನೀವು ಜೇಡರ ದಾಸಿಮಯ್ಯನ ಕವಿ ಪರಿಚಯವನ್ನು ನೋಡ್ಕೊಂಡ್ರಿ ಅಲ್ವಾ? ಜೇಡರ ದಾಸಿಮಯ್ಯ ಹನ್ನೊಂದ ಹನ್ನೊಂದನೇ ಶತಮಾನದಲ್ಲಿದ್ದ ಹಿರಿಯ ಶಿವಶರಣ. ಯಾದಗಿರಿ ಸಮೀಪದ ಮುದೇನೂರಿನ ಮುದೇನೂರು ಇವರ ಊರು. ಕಾಲ ಎಷ್ಟು? ಹನ್ನೊಂದನೆಯ ಶತಮಾನ. ಊರು ಯಾವುದು? ಯಾದಗಿರಿ ಸನಿಹದ ಮುದೇನೂರು ಅನ್ನುವ ಗ್ರಾಮದವನು. ದಾಸಿಮಯ್ಯ ಪ್ರಥಮ ವಚನಕಾರರೆಂದೇ ಮಾನ್ಯನಾಗಿದ್ದಾನೆ. ನೋಡಿ, ಬಸವಣ್ಣನವರಿಗಿಂತನೂ ಮುಂಚೆ ಇದ್ದ ದ ವಚನಕಾರರು ಅಂದರೆ ಜೇಡರ ದಾಸಿಮಯ್ಯ ಅಂತ ಹೇಳ್ಬೋದು. ಯಾಕೆಂದರೆ ಬಸವಣ್ಣ ಇದ್ದಿದ್ದು ಹನ್ನೆರಡನೇ ಶತಮಾನದಲ್ಲಿ, ಜೇಡರ ದಾಸಿಮಯ್ಯ ಇದ್ದಿದ್ದು ಹನ್ನೊಂದನೇ ಶತಮಾನದಲ್ಲಿ. ಬಸ ಬಸ ವಚನಕಾರರಿಗೆಲ್ಲ ಪ್ರಥಮ ವಚನಕಾರರಂತಲೇ ಹೇಳ್ಬೋದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಂತ ಮಾನ್ಯನಾಗಿದ್ದಾನೆ. ಜೇಡರ ದಾಸಿಮಯ್ಯನನ್ನು ಪ್ರಥಮ ವಚನಕಾರ ಅಂತಲೇ ಹೇಳಿ ಕರೀತಾರೆ. ಇವನ ಅಂಕಿತ ನಾಮ ರಾಮನಾಥ. ಈ ಜೇಡರ ದಾಸಿಮಯ್ಯ ಸುಮಾರು ನೂರೈವತ್ತಕ್ಕೂ ಹೆಚ್ಚು ವಚನಗಳನ್ನು ಬರೆದಿದ್ದಾರೆ. ಸರಳ ಮತ್ತು ನೇರ ನಿರೂಪಣೆಯಿಂದ ಕೂಡಿದ ದಾಸಿಮಯ್ಯನವರ ವಚನಗಳು ಸಾಮಾಜಿಕ ಮೌಲ್ಯದಿಂದ ಜನಮಾನ್ಯವಾಗಿವೆ. ಸರಳವಾ ಸರಳ ಕನ್ನಡದಲ್ಲಿ ಅರ್ಥವಾಗುವ ರೀತಿಯಲ್ಲಿ ಇವರ ವಚನಗಳು ಇರೋದ್ರಿಂದ ಇವು ಜನಮಾನ್ಯವಾಗಿ ಜನರು ಒಪ್ಪಿಕೊಂಡಿದ್ದಾರೆ. ತುಂಬ ಜನಮಾನ್ಯವಾಗಿವೆ ಅಂದರೆ ಜನಪ್ರಿಯವಾಗಿವೆ ಅಂತ ಇಲ್ಲಿ ಅರ್ಥ ಆಗಿದೆ.
ಈಗ ಜೇಡರ ದಾಸಿಮಯ್ಯನ ಕವಿ ಪರಿಚಯವನ್ನು ತಿಳ್ಕೊಂಡ್ರಿ ಅಲ್ವಾ? ಈಗ ಮಡಿವಾಳ ಮಾಚಯ್ಯನ ಕವಿ ಪರಿಚಯವನ್ನು ನಾವೀಗ ತಿಳ್ಕೊಳ್ಳೋಣ. ಮಡಿವಾಳ ಮಾಚಯ್ಯ. ಮಡಿವಾಳ ಮಾಚಯ್ಯ ಹನ್ನೆರಡನೇ ಶತಮಾನದ ಪ್ರಮುಖ ವಚನಕಾರರಲ್ಲಿ ಒಬ್ಬರು. ಇವರ ಜನ್ಮಸ್ಥಳ ವಿಜಯಪುರ ಜಿಲ್ಲೆಯ ಹಿಪ್ಪರಗಿ. ಬಸವಣ್ಣನವರ ಕೀರ್ತಿ ಕೇಳಿ ಹೊಸ ಧರ್ಮಕ್ಕೆ ಆಕರ್ಷಣೆಗೊಂಡು ಕಲ್ಯಾಣಕ್ಕೆ ಹೋದವರಲ್ಲಿ ಮೊದಲಿಗರು. ಮಾಚಯ್ಯ ಕಲ್ಯಾಣದಲ್ಲಿ ಶಿವಶರಣರ ಬಟ್ಟೆಗಳನ್ನು ಮಾತ್ರ ಮಡಿ ಮಾಡಿಕೊಂಡಿದ್ದವರು. ಇವರ ಮುನ್ನೂರ ಐವತ್ತ್ಮೂರು ವಚನಗಳು ಉಪಲಬ್ಧವಾಗಿವೆ. ಇವರ ವಚನಾಂಕಿತ ನಾಮ ಕಲಿದೇವರ ದೇವ ಎಂಬುದು. ಶಿವಭಕ್ತರು ಅನೇಕ ಸತ್ವ ಪರೀಕ್ಷೆಗಳಿಂದ ಪರಿಶುದ್ಧರಾಗಿದ್ದಾರೆ. ಅನ್ಯಾಯ ಮಾರ್ಗವನ್ನಿಡಿದು ನಡೆಯುವ ಸಾಮಾನ್ಯ ಮನುಷ್ಯರು ತಮ್ಮ ಹೀನ ಕೃತ್ಯಗಳಿಂದ ಅನೇಕ ಜನ್ಮಾಂತರಗಳಲ್ಲಿ ಬಳಲುತ್ತಾರೆ. ಶಿವಭಕ್ತರನ್ನು ಈ ಜನ್ಮಾಂತರಗಳಿಂದ ಬಳಲಿಸದೆ ಅವರಿಗೆ ಶಿವಾಚಾರದ ಸನ್ಮಾರ್ಗ ತೋರಿಸು ಎಂಬುದು ಈ ವಚನದಲ್ಲಿದೆ. ಮಕ್ಕಳೇ, ಈಗ ಮಡಿವಾಳ ಮಾಚಯ್ಯನ ಕವಿ ಪರಿಚಯವನ್ನು ಇನ್ನೊಂದು ಸಲ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮಡಿವಾಳ ಮಾಚಯ್ಯನ ಕಾಲ ಹನ್ನೆರಡನೇ ಶತಮಾನ. ಇವರು ಪ್ರಮುಖ ವಚನಕಾರರಲ್ಲಿ ಒಬ್ಬರು. ಇವರ ಜನ್ಮಸ್ಥಳ ವಿಜಯಪುರ ಜಿಲ್ಲೆಯ ಹಿಪ್ಪರಗಿ ಎನ್ನುವಂತಹ ಗ್ರಾಮ. ಬಸವಣ್ಣನವರ ಕೀರ್ತಿ ಕೇಳಿ ಹೊಸ ಧರ್ಮಕ್ಕೆ ಆಕರ್ಷಣೆಗೊಂಡು ಕಲ್ಯಾಣಕ್ಕೆ ಹೋದವರಲ್ಲಿ ಮೊದಲಿಗರು. ಬಸವಣ್ಣನವರ ಕೀರ್ತಿ ಎಲ್ಲ ಕಡೆ ಹಬ್ಬ ಹೋಗಿರ್ತದೆ. ಬಸವಣ್ಣನವರ ಕಾಲದಲ್ಲಿ ಅವರ ಹೆಸರನ್ನು ಕೇಳಿ ಹೊಸ ಧರ್ಮ ಅಂತ ಹೇಳಿದ್ರೆ ಈ ಈ ನಮ್ಮ ಹಿಂದೂ ಧರ್ಮದಲ್ಲಿ ಜಾತಿ ಭೇದ, ಮೇಲು ಕೀಳು ಅನ್ನೋ ಭೇದ ಭಾವ ತುಂಬ ಇತ್ತು. ಈ ಭೇದ ಭಾವ ಇರಬಾರ್ದು, ಮೇಲು ಕೀಳು ಅನ್ನೋ ಭಾವನೆಗಳಿರಬಾರ್ದು, ಬಡವ ಶ್ರೀಮಂತ ಅನ್ನೋ ಭಾವನೆಗಳಿರಬಾರ್ದು, ಜಾತಿ ಭೇದ ಮೊದಲೇ ಇರಬಾರ್ದು ಅಂತ ಹೇಳಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಬಹಳ ತುಂಬ ಹೋರಾಟ ಮಾಡಿ ಅವರು ಸಮಾಜದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿದ್ರು. ಅದಕ್ಕೆ ಸಮ ಸಮಾಜ ಇದು ಬಸವಣ್ಣನವರ ಕ್ರಾಂತಿ, ಕ್ರಾಂತಿಕಾರಿ ಬಸವಣ್ಣ ಅಂತಲೇ ಅವ್ರನ್ನ ಕರೀತಾರೆ. ಬಸವಣ್ಣನವ್ರನ್ನ ಹೇಳೋದೇ ಕ್ರಾಂತಿಕಾರಿ ಬಸವಣ್ಣ ಅಂತ ಹೇಳಿ. ಅಂದರೆ ಜಾತಿ ಪದ್ಧತಿನೇ ಈ ಈ ಪ್ರಪಂಚದಲ್ಲಿ ಇರೋದು ಬೇಡ, ಈ ಸಮಾಜದಲ್ಲಿ ಈ ಭೂಮಿ ಮೇಲೆ ಜಾತಿ ವ್ಯವಸ್ಥೆ ಹೊರಟೋಗ್ಬಿಡಬೇಕು, ಜಾತಿ ಅನ್ನೋದು ಇರೋದೇ ಬಾ ಇರೋದೇ ಬಾ ಇರಬಾರ್ದು ಅಂತ ಹೇಳಿ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಬಹಳ ಹೋರಾಟವನ್ನು ಮಾಡಿದ್ರು. ಅವರ ಧರ್ಮಕ್ಕೆ ಅವರು ಒಂದು ಹೊಸ ಧರ್ಮವನ್ನು ಕಟ್ಟಿದ್ರು. ಈ ಪ್ರತಿಯೊಬ್ಬರು ಒಂದು ದಾರದಲ್ಲಿ ಶಿವಲಿಂಗವನ್ನು ಕಟ್ಟಿಕೊಂಡು ಅದನ್ನು ಕತ್ತಿಗೆ ನೇತು ಹಾಕ್ಕೊಂಡು ಅಲ್ಲಿ ಶಿವಲಿಂಗ ಪೂಜೆ ಮಾಡಿ, ನೀವೆಲ್ಲರೂ ಇನ್ಮೇಲೆ ಶಿವಭಕ್ತರು, ಲಿಂಗಾಯತರು ಅಂತ ಹೇಳಿ ಬಸವಣ್ಣನವರು ಅವ್ರಿಗೆ ಕರೆ ನೀಡಿದ್ರು. ತುಂಬ ಜನ ತುಂಬ ಜನ ಎಲ್ಲ ಹೋಗಿ ಕಪ್ಪಡಿ ಕ್ಷೇತ್ರ ಇದು ಎಂಥದ್ದು ಕಪ್ಪಡಿ ಕ್ಷೇತ್ರದಲ್ಲಿ ಅವರು ಅಲ್ಲಿ ಎಲ್ಲರೂ ದೀಕ್ಷೆಯನ್ನು ತೆಗೆದುಕೊಂಡರು. ಹೊಸ ಧರ್ಮವನ್ನು ಅವರು ಹುಟ್ಟು ಹಾಕಿದ್ರು. ಸಂಗಮದಲ್ಲಿ ಸಂಗಮದಲ್ಲಿ ಅವರು ಸೇರಿಕೊಂಡ್ರು. ಕಲ್ಯಾಣಕಾರಿ ಬಸವಣ್ಣನ ಅವರ ಒಂದು ಅನುಭವ ಮಂಟಪ ಅಂತ ಇದೆ. ಆ ಅನುಭವ ಮಂಟಪದಲ್ಲಿ ಅವರು ಎಲ್ಲರೂ ಶಿವಭಕ್ತರೆಲ್ಲರೂ ಸೇರಿ ಒಂದು ಹೊಸ ಧರ್ಮವನ್ನೇ ಅವರು ಹುಟ್ಟು ಹಾಕಿದರು. ಆ ಹೊಸ ಧರ್ಮಕ್ಕೆ ಆಕರ್ಷಣೆಗೊಂಡು ಮಡಿವಾಳ ಮಾಚಯ್ಯ ಇವರು ಅಲ್ಲಿಗೆ ಹೋಗಿ ಅವರು ಸಹ ಮೊದಲೇ ಮೊದ ಕಲ್ಯಾಣಕ್ಕೆ ಹೋದವರಲ್ಲಿ ಮೊದ ಮೊದಲಿಗರು. ಕಲ್ಯಾಣದಲ್ಲಿ ಅನುಭವ ಮಂಟಪ ಇದೆ, ಅಲ್ಲಿ ಎಲ್ಲರೂ ಇವರುಗಳೆಲ್ಲ ಸೇರಿ ಒಂದು ಹೊಸ ಧರ್ಮವನ್ನು ಹುಟ್ಟು ಹಾಕಿದ್ರು. ಅದೇ ಆ ಧರ್ಮಕ್ಕೆ ಅವರು ಆಕರ್ಷಣೆಯಾಗಿ ಮಡಿವಾಳ ಮಾಚಯ್ಯ ಹೋದರು. ಸುಮಾರು ಮುನ್ನೂರ ಮೂವತ್ತೈದು ವಚನಗಳನ್ನು ಇವರು ಬರೆದಿದ್ದಾರೆ. ಇವರ ಅಂಕಿತ ನಾಮ ಕಲಿದೇವರ ದೇವ ಅಂತ ಹೇಳಿ ಮಡಿವಾಳ ಮಾಚಯ್ಯನವರ ಅಂಕಿತ ನಾಮ. ಈಗ ಇದುವರೆಗೆ ಮಡಿವಾಳ ಮಾಚಯ್ಯ ಅವರು ಬರೆದಿರುವ ವಚನಗಳನ್ನು ವಚನಗಳು ಈಗ ಓದ್ತೀನಿ. ಈಗ ಮೊದಲಿಗೆ ನಾವು ಕವಿ ಪರಿಚಯವನ್ನು ತಿಳ್ಕೊಂಡ್ವಿ ಅಲ್ವಾ? ದೇ ಜೇಡರ ದಾಸಿಮಯ್ಯ ಕವಿ ಪರಿಚಯ ಮತ್ತು ಮಡಿವಾಳ ಮಾಚಯ್ಯ ಅವರ ಕವಿ ಪರಿಚಯವನ್ನು ತಿಳ್ಕೊಂಡ್ವಿ ಅಲ್ವಾ? ಇನ್ನು ನಾಳೆ ಮುಂದಿನ ತರಗತಿಯಲ್ಲಿ ಮುಕ್ತಾಯಕ್ಕ ಮತ್ತು ಸತ್ಯಕ್ಕ ಅವರ ಕವಿ ಪರಿಚಯವನ್ನು ತಿಳ್ಕೊಂಡು ಅವರು ಬರೆದಿರುವ ಪದ್ಯವನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. ಈಗ ಮೊದಲಿಗೆ ನಾವು ಜೇಡರ ದಾಸಿಮಯ್ಯ ಬರೆದಿರುವಂತಹ ಪದ್ಯವನ್ನು ನೋಡೋಣ. ವಚನಗಳ ಭಾವಸಂಗಮ. ವಚನಕಾರರು ಜೇಡರ ದಾಸಿಮಯ್ಯ. ಹರ ತನ್ನ ಭಕ್ತರ ತಿರಿವಂತೆ ಮಾಡುವ, ಒರೆದು ನೋಡುವ ಮಿಸುನಿಯ ಮಿಸುನಿಯದ ಚಿನ್ನದಂತೆ, ಅರೆದು ನೋಡುವ ಚಂದನದಂತೆ, ಅರಿದು ನೋಡುವ ಕಬ್ಬಿನ ಕೋಲಿನಂತೆ, ಬೆದರದೆ ಬೆಚ್ಚದೆ ಇರ್ದಡೆ ಕರವಿಡಿದೆತ್ತಿಕೊಂಬ ನಮ್ಮ ರಾಮನಾಥ. ಇಲ್ಲಿ ಪಟ ಶಿವಭಕ್ತ, ಈ ಎಲ್ಲ ಶಿವಭಕ್ತರು ಈ ರೀತಿ ಹೇಳ್ತಾ ಇರ್ತಾರೆ. ಹರ ಅಂದರೆ ಶಿವ, ತನ್ನ ಭಕ್ತರ ತಿರಿವಂತೆ ಮಾಡುವ ಹರ ತನ್ನ ಭಕ್ತರಿಗೆ ಒಲು ಭಕ್ತ ಒಳ್ಳೇದು ಮಾಡೋಕ್ಕೆ ಮೊದಲು ಅವ್ರನ್ನ ತುಂಬ ಕಷ್ಟಕ್ಕೆ ಈಡಿ ಈಡು ಮಾಡ್ತಾನೆ ಶಿವ. ತುಂಬ ಕಷ್ಟ ಕೊಟ್ಟು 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 ಅವ್ರನ್ನ ಕೊನೆಯ ಕಾಲದಲ್ಲಿ ಕೈ ಹಿಡಿದು ಎತ್ತು ಅವರು ಎತ್ತಿ ಅವ್ರನ್ನ ಶ್ರೀಮಂತರನ್ನಾಗಿ ಮಾಡ್ತಾನೆ. ಅಷ್ಟು ಶಕ್ತಿ ಇರೋದು ಶಿವನಿಗೆ ಮಾತ್ರ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹರ ತನ್ನ ಭಕ್ತರ ತಿರಿವಂತೆ ಮಾಡುವ, ಹರ ಏನು ಮಾಡ್ತಾನೆ, ತನ್ನ ಭಕ್ತರನ್ನು ಭಿಕ್ಷಾಟನೆಗೆ ಹೋಗೋ ರೀತಿಯಲ್ಲಿ ಪರಿಸ್ಥಿತಿಗೆ ತಂದ್ಬಿಡ್ತಾನೆ, ಭಿಕ್ಷಾಟನೆಗೂ ಕಳಿಸ್ಬಿಡ್ತಾನೆ. ತನ್ನ ಭಕ್ತರು ತಿರ್ಕೋ ತಿರ್ ತಿನ್ಕೊಂಡು ತಿನ್ಕೊಂಡು ತಿರ್ಕೊಂಡು ತಿರುಗಿ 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 ಏನು ಕೆಲಸ ಮಾಡದೆ ಸೋಮಾರಿಗಳಾಗಿ ಇರಬೇಕು, ಆ ಥರ ಮಾಡಿಬಿಡ್ತಾನೆ. ಕೊನೆ ಕೊನೆಯಲ್ಲಿ ಅವ್ರಿಗೆ ಒಳ್ಳೇದು ಮಾಡುವಾಗ ಮುಕ್ತಿ ತೋರ್ಸೋಕೆ ಮೊದಲು ಇಷ್ಟು ಕಷ್ಟವನ್ನು ಕೊಡ್ತಾನೆ. ಯಾರು? ಹರ ತನ್ನ ಭಕ್ತರಿಗೆ. ಒರೆದು ನೋಡುವ ಮಿಸುನಿಯ ಚಿನ್ನದಂತೆ. ಒರೆದು ನೋಡುವ ಅಂದರೆ ಚಿನ್ನ ಫಸ್ಟು ಗಟ್ಟಿ ಚಿನ್ನ ಆಗಿ ಚಿನ್ನ ಹೊಳ ಹೊಳ ಪಳಪಳ ಹೊಳಿಬೇಕಾದ್ರೆ ಅದು ಬೆಂಕಿಯಲ್ಲಿ ಚೆನ್ನಾಗಿ ಕಾಯಬೇಕು. ಕಾದು ಜಾಸ್ತಿ ಹೀಟ್ ಬಂದು ಅದನ್ನು ಬೇಕಾದಂಥ ಆಕಾರಕ್ಕೆ ತರ್ತಾರೆ. ಆಗ ಹಾಗೆ ಒರೆ ಹಚ್ಚೋದು ಅಂತ ಹೇಳಿದ್ರೆ ಬೆಂಕಿಗೆ ಒರೆ ಹಚ್ಚಿ ಚಿನ್ನವನ್ನು ಜಾಸ್ತಿ ಪ್ರಕಾಶಮಾನವನ್ನಾಗಿ ಮಾಡ್ತಾರೆ. ಒರೆದು ನೋಡುವ ಮಿಸುನಿಯದ ಚಿನ್ನದಂತೆ ಅಷ್ಟೊಂದು ಬೆಂಕಿ ಕೊಟ್ಟು ಶಾಖ ಕೊಟ್ಟು ಅದಕ್ಕೆ ಏಟ್ಗಳೆಲ್ಲ ಹೊಡೆದ್ರೂ ಅದು ಚಿನ್ನ ಏನೂ ಆಗೋದಿಲ್ಲ, ಇನ್ನೂ ಅದು ಪಳಪಳ ಪಳಪಳ ಅಂತ ಜಾಸ್ತಿ ಹೊಳಿತಾ ಇರ್ತದೆ. ಅದೇ ರೀತಿಯಲ್ಲಿ ಅರೆದು ನೋಡುವ ಚಂದನದಂತೆ, ಚಂದನ ಅಂದರೆ ಶ್ರೀಗಂಧ, ಶ್ರೀಗಂಧವನ್ನು ಎಷ್ಟು ಅರಿತಾ ಇದ್ರೂ ನಂಗೆ ಸಾಕಾಯಿತು, ನಂಗೆ ಸುಸ್ತಾಯಿತು ಅಂತ ನಿಂತು ನಿಂತ್ಕೊಳ್ಳೋದಿಲ್ಲ ಶ್ರೀಗಂಧ. ಅದೇನು ಮಾಡುತ್ತೆ? ತನ್ನ ಸುವಾಸನೆಯನ್ನು ಸುತ್ತಮುತ್ತಲಿನವರಿಗೆಲ್ಲರಿಗೂ ಅದು ಬೀರುತ್ತೆ. ಅಲ್ಲಿಗೆ ಸುವಾಸನೆ ಬರೋದಕ್ಕಿಂತ ಮೊದಲು ಚಂದನ ಬಹಳ ಕಷ್ಟವನ್ನು ಪಡ್ತದೆ. ಅರಿತಾ ಇರ್ಬೇಕಾದ್ರೆ ಅದಕ್ಕೆ ಎಷ್ಟು ನೋವಾಗುತ್ತೋ, ಆದರೆ ಅದು ಸುವಾಸನೆಯನ್ನು ಬೀರಿ ಎಲ್ಲರಿಗೂ ಒಳ್ಳೆಯದು ಮಾಡ್ತದೆ. ಅರಿದು ನೋಡುವ ಕಬ್ಬಿನ ಕೋಲಿನಂತೆ, ಅರಿದು ನೋಡುವ ಕಬ್ಬಿನ ಕೋಲಿನಂತೆ. ಅರೆದು ಅರಿದು ಅಂತ ಅಂದರೆ ಕಬ್ಬಿಣ, ಕಬ್ಬಿನ ಕೋಲಿನಂತೆ. ಕಬ್ಬು ಅಂತಂದರೆ ಕಬ್ಬಿನ ಜೊಲ್ಲೆ, ಸಕ್ಕರೆ ಪಾಕ ಬೆಲ್ಲದ ಪಾಕ ತೆಗೆಯುವಂಥ ಜೊಲ್ಲೆ. ಅದನ್ನು ಫಸ್ಟು ಅರಿತಾರೆ ಚೆನ್ನಾಗಿ, ಅರ್ದು ಅರ್ದು ಅದ್ರದ್ದು ರಸವನ್ನು ತಗೊಳ್ತಾರೆ. ಆ ಕಬ್ಬು ಅದಕ್ಕೆ ಎಷ್ಟೇ ನೋವಾದರೂ ಅದು ಸಿಹಿಯನ್ನು ಕೊಡೋದನ್ನು ಬಿಡೋದಿಲ್ಲ. ಎಲ್ಲರಿಗೂ ಅದು ಊಟ, ಬಾಳೆಹಣ್ಣು ರೂಪದಲ್ಲಿ ಊಟವನ್ನು ಕೊಡ್ತದೆ. ಆಗ ಅದಕ್ಕೂ ಅದಕ್ಕೆ ಮುಕ್ತಿ ಕಾಣಿಸೋದಕ್ಕಿಂತ ಮೊದಲು ಅದನ್ನು ಅರ್ದು ಕಡ್ದು ನೋಡ್ತಾರೆ. ಆದರೂ ಬೆಜ್ಜದೆ ಬೆದರದೆ ಬೆಚ್ಚದೆ ಇರ್ತಡೆ. ಈ ರೀತಿಯಲ್ಲಿ ಇಷ್ಟೆಲ್ಲ ಉದಾಹರಣೆ ನಮಗೆ ಮಡಿವಾಳ ಮಾಚಯ್ಯ ಯಾಕಪ್ಪ ಕೊಡ್ತಾ, ಜೇಡರ ದಾಸಿಮಯ್ಯ ಯಾಕೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮಗೆ ಎಷ್ಟೇ ಕಷ್ಟ ಬಂದರೂ ನಾವು ಆ ಕಷ್ಟಕ್ಕೆ ವಿಚಲಿತರಾಗದೆ ಹೆದರುಕೊಳ್ಳದೆ ನಾವು ಧೈರ್ಯವಾಗಿ ಎದುರಿಸಬೇಕು. ಕೊನೆಯಲ್ಲಿ, ಕಟ್ಟ ಕಡೆಯ ಕೊನೆಯಲ್ಲಿ ನಮಗೆ ಆಗ ಶಿವ ಪ್ರತ್ಯಕ್ಷನಾಗಿ ನಮಗೆ ನಮ್ಮ ಕಷ್ಟವನ್ನೆಲ್ಲ ಹೋಗಲಾಡಿಸುತ್ತಾನೆ. ತನ್ನ ಭಕ್ತರು ನಿಜವಾದ ಭಕ್ತರೋ ಅಲ್ವೋ ಅಂತ ಅನ್ನೋದಕ್ಕೆ ಮೊದಲು ಕಷ್ಟವನ್ನು ಕೊಡ್ತಾನೆ. ಆ ಕಷ್ಟ ಎಲ್ಲ ನಾವು ಧೈರ್ಯವಾಗಿ ಎದುರಿಸಿ ಬಂದು ಈಚೆಗೆ ಬಂದರೆ ಶಿವ ನಮಗೆ ನಮ್ಮ ಕಷ್ಟವನ್ನು ಅಲ್ಲಿಗೆ ನಿಲ್ಲಿಸಿ ಇನ್ನು ಮುಂದೆ ಎಲ್ಲವೂ ಒಳ್ಳೆಯದಾಗುವ ರೀತಿಯಲ್ಲಿ ಶಿವ ಮಾಡ್ತಾನೆ ಅಂತ ಇಲ್ಲಿ ಜೇಡರ ದಾಸಿಮಯ್ಯ ಹೇಳ್ತಾ ಇದ್ದಾನೆ. ನಮ್ಮನ್ನ ಶಿವ ಕರ ನಮ್ಮ ಕೈ ಹಿಡ್ಕೊಂಡು ಕಾಪಾಡ್ತಾನೆ. ಕೈ ಹಿಡಿದು ಕರವೆತ್ತಿ, ಕೈ ಎತ್ತಿ ಕೈ ಎತ್ತಿ ಹಸ್ತಲಾಂಗ ಹಸ್ತವನ್ನು ಹಿಡಿದು ನಮ್ಮನ್ನು ಕಾಪಾಡೋದು ಯಾವಾಗ ಅಂದರೆ, ಭಕ್ತರಿಗೆ ಜಾಸ್ತಿ ಕಷ್ಟ ಬಂದು ಆ ಕಷ್ಟದಿಂದ ಈಚೆ ಬಂದಾಗ ಶಿವ ನಮಗೆ ಪ್ರತ್ಯಕ್ಷ ಆಗಿ ಒಳ್ಳೆಯದನ್ನು ಮಾಡ್ತಾನೆ ಅಂತ ಇಲ್ಲಿ ಜೇಡರ ದಾಸಿಮಯ್ಯ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಮಡಿವಾಳ ಮಾಚಯ್ಯ ಪದ್ಯಕ್ಕೆ ಬನ್ನಿ ಮಕ್ಕಳ. ಅಂಧಾಕಾರದ ದೆಸೆಯಿಂದ ಚಂದ್ರನ ಪ್ರಭೆಯಾಯಿತು, ನಿಂದಕರ ನುಡಿಯಿಂದ ಏಡಿಸಲೈ ಶಿವಭಕ್ತಿಯ ಪ್ರಭೆಯಾಯಿತು. ಅಂಧಾಕಾರದ ಅಂದರೆ ಫುಲ್ ಕತ್ತಲೆ ತುಂಬಿಕೊಂಡಿದೆ ಭೂಮಿ ಮೇಲೆ, ರಾತ್ರಿ ಹೊತ್ತು ಫುಲ್ ಕತ್ತಲೆ ಇದೆ. ಆ ಕತ್ತಲೆ ಬಂದಿದ್ರಿಂದ ಆ ಕತ್ತಲೆಯನ್ನು ಬೆಳಕು ಮಾಡಬೇಕು ಅನ್ನೋ ದೆಸೆಯಿಂದ ಚಂದ್ರ ಚಂದ್ರನ ಉದಯವಾಯಿತು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಚಂದ್ರನ ಉದಯದಿಂದ ಮಾತ್ರ ಭೂಮಿಯ ಕತ್ತಲೆಯನ್ನು ಹೋಗಲಾಡಿಸಲಿಕ್ಕೆ ಸಾಧ್ಯ. ಹಾಗೆ ಈ ಅಂಧಕಾರ ಅನ್ನುವಂತಹ ದೆಸೆಯಿಂದ ಚಂದ್ರನ ನೆನಪಾಯಿತು ಅಂತ ಸ ಪ್ರಭೆಯಾಯಿತು. ಕತ್ತಲೆ ಇದ್ದಿದ್ರಿಂದ ಚಂದ್ರ ಹುಟ್ಟು ಹುಟ್ಟಿ ಬಂದು ಎಲ್ಲರಿಗೂ ತಂಪಾದ ಬೆಳಕನ್ನು ಬೀರೋದಕ್ಕೆ ಸಾಧ್ಯ ಆಯಿತು. ಕತ್ತಲೆನೇ ಇಲ್ಲದೆ ಹೋಗಿದ್ರೆ ಚಂದ್ರ ಚಂದ್ರ ಎಲ್ಲಿ ಹುಟ್ಟುತ್ತಾ ಇದ್ದ, ಎಲ್ಲಿರ್ತಾ ಇದ್ದ ಅನ್ನೋ ಪ್ರಶ್ನೆ ಬರ್ತದೆ. ನಿಂದಕರ ನುಡಿಯಿಂದ ಏಡಿಸಲೈ ಶಿವಭಕ್ತಿಯ ಪ್ರಭೆಯಾಯಿತು. ನಿಂದಕರ ನುಡಿಯಿಂದ ಅಂದರೆ ಯಾರು ಎಷ್ಟೇ ನಿಂದಿಸಿದ್ರು, ಎಸ್ ಎಷ್ಟೇ ಹೀಯಾಳಿಸಿದ್ರು, ಎಷ್ಟೇ ಬೈದ್ರೂ ಅವರ ನುಡಿಯನ್ನು ನಮಗೆ ಏನು ನಿನ್ ನಿಂದನೆ ನುಡಿಗಳನ್ನ ನಾವು ಕೇಳಿಸ್ಕೋಬಾರ್ದು, ನಮ್ಮ ಕಿವಿಗೆ ಹಾಕ್ಕೋಬಾರ್ದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ.
ಏಡಿಸಲೈ ಶಿವಭಕ್ತಿಯ ಪ್ರಭೆಯಾಯಿತು. ನಿಂದಕರ ನುಡಿಯಿಂದ ನಾವು ಅದನ್ನು ತಾಳ್ಮೆ ರೀತಿಯಲ್ಲಿ ತೆಗೆದು ಎದ್ದು ಬಂದಾಗ ನಮಗೆ ನಿಜವಾದ ಶಿವಭಕ್ತಿಯ ದರ್ಶನವಾಗುತ್ತದೆ. ನಿಂದಕರ ಜೊತೆ ನಿಂತ್ಕೊಂಡು ನಾವು ನಿಂದಿಸ್ತಾ ಇದ್ರೆ ನಾವು ಸಹ ನಿಂದಕರಾಗ್ಬಿಡ್ತೀವಿ. ನಾವು ನಿಂದಕರಾಗಬಾರ್ದು. ನಾವು ಎಲ್ಲವನ್ನೂ ಸಹಿಸಿಕೊಂಡು ತಾಳ್ಮೆಯಿಂದ ಚೆನ್ನಾಗಿ ತೊಗೊಂಡು ಹೋಗಬೇಕು. ಅಹುದೆಂದೆಡೆ ಅಲ್ಲವೆಂದತಿ ಗಳೆವರು ಕುತರ್ಕಶಾಸ್ತ್ರದಿಂದ ಯಮ್ ಯಮಗತಿಗರ ಕೂಡೆ ನಾನಾ ಜನ್ಮಕ್ಕೇರದೆ ಶಿವಚಾರದ ಪಥವ ತೋರೆಯ ಕಲಿದೇವರ. ಇಲ್ಲಿ ಮಡಿವಾಳ ಮಾಚೆ ಏನಪ್ಪ ಬೀಳ್ಕೊಳ್ತಾ ಇದ್ದಾರೆ ಅಂದರೆ, ಕತ್ತಲೆ ಇದ್ದಿದ್ರಿಂದ ಚಂದ್ರ ಹುಟ್ಟು ಬಂದ, ನಿಂದಕರ ನುಡಿಯಿಂದ ಏಡಿಸಲೈ ಶಿವಭಕ್ತಿಯ ಪ್ರಭೆಯಾಯಿತು. ಎಲ್ಲರೂ ಚುಡಾಯಿಸೋದ್ರಿಂದ ಹೇಳೋದ್ರಿಂದ ಏನಾಯಿತು, ನಮ್ಮ ನಮ್ಮದು ಶಿವಭಕ್ತಿ, ನಿಜವಾದ ಶಿವಭಕ್ತಿ ಈಚೆಗೆ ಬಂದು ಗೋಚರವಾಯಿತು. ಶಿವಭಕ್ತಿ ಪ್ರಭೆ ಅಂದರೆ ಬೆಳಕನ್ನು ಬೀರ್ತು. ಪ್ರಕಾ ಪ್ರಭೆ ಅಂದರೆ ಪ್ರಕಾಶಮಾನ, ಬೆಳಕು ಅಂತ ಅರ್ಥ ಇಲ್ಲಿ. ನಿಂದಕರ ನುಡಿಯಿಂದ ನಮ್ಮ ಭಕ್ತಿ ಇನ್ನೂ ಗಟ್ಟಿಯಾಯಿತು, ಇನ್ನೂ ಮೇಲ್ಮಟ್ಟಕ್ಕೆ ಏರ್ಹೋಯ್ತು, ಅದು ಬೆಳಕನ್ನು ಬೀರುವ ಒಂದು ಕೇಂದ್ರವಾಯಿತು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅಹುದೆಂದೆಡೆ ಅಲ್ಲವೆಂದತಿಗಳೆವರು. ಹೌದು ಹೌದು ಅಂತ ಏನಂದ್ರೆ ಈ ಜನ ಏನು ಮಾಡ್ತಾರೆ, ಅಲ್ಲ ಅಲ್ಲ ಅಂತ ಹೇಳಿ ಎಳಿತಾರೆ, ಯಾವುದೋ ಕೆಲಸವನ್ನು ಮುಂದಾಗಲಿಕ್ಕೆ ಬಿಡೋದಿಲ್ಲ. ಕುತರ್ಕಶಾಸ್ತ್ರದಿಂದ ಯಮಗತಿಗರ ಕೂಡೆ ನಾನಾ ಜನ್ಮಕ್ಕೇರದೆ ಅಂದರೆ ಯಾವುದೋ ಮೋಸದಿಂದ ನೀನು ಈ ಇದರಲ್ಲಿ ಬಂದಿದೀಯ. ಅಹುದೆಂದೆಡೆ ಅಲ್ಲವೆಂದತಿಗಳೆವರು. ಕುತರ್ಕಶಾಸ್ತ್ರದಿಂದ ಯಮಗತಿಗರ ಕೂಡೆ ಅಹುದೆಂದೆಡೆ ಅಲ್ಲವೆಂದತಿಗಳೆವರು. ಹೌದು ಹೌದು ಅಂತ ಅಂದರೆ ಇಲ್ಲ ಇಲ್ಲ ಅಂತ ಹೇಳ್ತಾರೆ. ಕುತರ್ಕಶಾಸ್ತ್ರದಿಂದ ಮೋಸದಿಂದ ಯಮಗತಿಗರ ಕೂಡೆ ಯಮನ ರೀತಿಯಲ್ಲಿ ಶಿಕ್ಷೆ ಕೊಡುವವರ ಜೊತೆಯಲ್ಲಿ ಕೂಡಿ ನಾನಾ ಜನ್ಮಕ್ಕೇರದೆ ಶಿವಚಾರದ ಪಥವ ತೋರೆಯ. ನಮ್ಮ ಮನಸ್ಸಿನಾಗೆ ಇಲ್ಲಿ ಹೇಳ್ತಾ ಇದ್ದಾರೆ, ನಮ್ಮ ನಮ್ಮ ಮನಸ್ಸಿಗೆ ಇಲ್ಲಿ ಮಡಿವಾಳ ಮಾಚ ಹೇಳ್ತಾ ಇರೋದು, ನನ್ನ ಮನಸ್ಸನ್ನು ಆ ಕಡೆ ಈ ಕಡೆ ಹರಿಬಿಡಬೇಡ, ನಮಗೆ ಬರೀ ಶಿವಪಾದದ ಒಂದು ದಾರಿಯನ್ನು, ಪಥ ಅಂದರೆ ದಾರಿ, ದಾರಿಯನ್ನು ತೋರಿಸಯ್ಯ ಕಲಿದೇವರ ದೇವ. ದೇವ ನೀನು ಈ ಜಗತ್ತಿಗೆ ಕಲಿದೇವರ ದೇವ, ಕಲಿದೇವರ ದೇವ ಅಂತಂದು ಅಂಕಿತನಾಮ. ಕಲಿದೇವರ ದೇವನೇ ನಮಗೆ ಕುತರ್ ಕುತರ್ಕಶಾಸ್ತ್ರದಿಂದ ಯಮಗತಿಗರ ಕೂಡೆ ಈ ಶಾ ಕೆಟ್ಟ ಶಾಸ್ತ್ರವನ್ನು ಅಂತ ಅಂದರೆ ಕೆಟ್ಟ ಬುದ್ಧಿಯನ್ನು, ಕೆಟ್ಟ ಶಾಸ್ತ್ರವನ್ನು ಸರಿ ಕೆಟ್ಟ ಕುತರ್ಕ ಅಂದರೆ ಕೆಟ್ಟ ಬುದ್ಧಿ, ದುರ್ಬುದ್ಧಿ, ದುರ್ಬುದ್ಧಿಯನ್ನು ಹೊಂದಿದಂತಹವರು ಅವ್ರ ಜೊತೆ ನಮ್ಮನ್ನ ಇರಿಸ್ಬೇಡ, ಅವ್ರ ಜೊತೆ ನಮ್ಮನ್ನ ಸೇರೋ ರೀತಿಯಲ್ಲೇ ಮಾಡಬೇಡ, ನಮಗೆ ಒಂದು ಒಳ್ಳೆಯ ದಾರಿಯನ್ನು ತೋರಿಸು ತಂದೆ, ಮುಕ್ತಿಯನ್ನು ಕೊಡು ತಂದೆ ಅಂತ ಹೇಳಿ ಶಿವಭಕ್ತ ತ ಹರನಾದ ಈಶ್ವರನಿಗೆ ಬೇಡ್ಕೊಳ್ತಾ ಇದ್ದಾನೆ. ಕಲಿದೇವರ ದೇವ ಎಲ್ಲರಿಗೂ ಆಶೀರ್ವಾದ ಮಾಡು ನೀನು ಅಂತ ಹೇಳಿ ಇಲ್ಲಿ ಮಡಿವಾಳ ಮಾಚಯ್ಯ ಹೇಳ್ತಾ ಇದ್ದಾರೆ. ಇಲ್ಲಿಗೆ ಈ ಪ್ಯಾರವನ್ನು ನೀವು ನಿಲ್ಲಿಸಿರಿ. ಮುಂದಿನ ತರಗತಿಯಲ್ಲಿ ಮುಕ್ತಾಯಕ ಮತ್ತು ಸತ್ಯಕ್ಕೆ ಬರೆದಿರುವ ಪದ್ಯವನ್ನು ನಾವು ನೋಡೋಣ ಮಕ್ಕಳ. ಗಮನವಿಟ್ಟು ಈ ಪಾಠ, ಈ ಪದ್ಯದ ಎಕ್ಸ್ಪ್ಲೈನನ್ನು ಕೇಳಿಸ್ಕೊಳ್ಳಿ ಮಕ್ಕಳ. ಮತ್ತು ವಿಡಿಯೋವನ್ನು ನೋಡಿ ಗಮನವಿಟ್ಟು ಪಾಠವನ್ನು ಓದಿ ಚೆನ್ನಾಗಿ ಗಮನವಿಟ್ಟು ಕೇಳಿ. ಧನ್ಯವಾದಗಳು ಮಕ್ಕಳೇ.